ಆಕಾಶವಾಣಿ. ಶಿವಮೊಗ್ಗ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಶಿವಮೊಗ್ಗ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಎಮ್.ಎನ್. ಸುಂದರರಾಜ್. ಇವರೊಂದಿಗೆ ಭಾಗವಹಿಸುವವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ ಆರ್ ಭಟ್.
ಭಾರತಾಂಬೆ ಕಾರುಣ್ಯ ಗಂಗೆ ಕಂಡಂಥ ಜೇನುಗಣಸೆ, ವೇದವಿದರ ಶ್ರುತಿ ಘೋಷವೆಂಬ ಜೋಗುಳದಿ ಬೆಳೆದ ಕೂಸೆ.
ಸ್ವಾತಂತ್ರ್ಯದುಸಿರ ಸ್ವಚ್ಛಂದದಿಂದ ಸೆಳೆದುಳಿವ ಸವಿಯತೇನೆ.
ಗಂಗೆ ತುಂಗೆಯರ ದಿವ್ಯ ಸಲಿಲದಲ್ಲಿ ಮಿಂದು ಮೆರೆವ ಮೀನೇ.
ಇವಕಿಹುದು ಪ್ರೀತಿ ಸ್ವಾತಂತ್ರ್ಯ ಜ್ಯೋತಿ ಸಹಜತೆಯ ನೇಮ ನಿಯತಿ.
ಮನವುಳ್ಳ ಜೀವಿ ಆತ್ಮವನ್ನು ಪಡೆದ ಮಾನವನಿಗೇಕೆ ನೀತಿ?
ಸ್ವಾಭಿಮಾನ ದೇಶಾಭಿಮಾನ ಸ್ವಾತಂತ್ರ್ಯ ಬಯಸದವನು ಸತ್ತಂತೆ ಎಂದೇ ನೈಚ್ಯತೆಗೆ ಮುನಿದೆ.
ನಿಲ್ಲಿಸಿದೆ ಸಮತೆಯನ್ನು, ನಿಲ್ಲಿಸಿದೆ ಸಮತೆಯನ್ನು.
ಕೆಳಗಡೆ ಈ ಹಾಡಿನಲ್ಲಿ ಸ್ವಾಭಿಮಾನ ದೇಶಾಭಿಮಾನ ಇಲ್ಲದೆ ಇದ್ದಂಥವರು ಸತ್ತಂತೆ ಅಂತ ಕವಿವಾಣಿಯನ್ನು ಕೇಳ್ತಾ ಇದ್ರಿ. ಹೌದು, ಸ್ವಾಭಿಮಾನದ ಕಿಚ್ಚು, ಸ್ವಾತಂತ್ರ್ಯದ ಹೋರಾಟ ದೇಶದಾದ್ಯಂತ ನಡೆದಂತಹ ಒಂದು ಕಾಲ. ಬ್ರಿಟಿಷರಿಂದ ಬಂದ ಮುಕ್ತಿಯನ್ನು ಹೊಂದುವುದಕ್ಕಾಗಿ ಹತ್ತು ಹಲವು ಹೋರಾಟಗಾರರು ನಮ್ಮ ಒಂದು ಸ್ವಾತಂತ್ರ್ಯಕ್ಕೋಸ್ಕರ, ಅಂದರೆ ಭಾರತದ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ದುಡಿದಿದ್ದಾರೆ. ಅದರಲ್ಲಿಯೂ ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ. ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರು ಮತ್ತು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದಂಥವರು ಶಿವಮೊಗ್ಗದಲ್ಲಿ ಇರತಕ್ಕಂಥ ಕೆಲವರನ್ನು ಪರಿಚಯ ಮಾಡುವಂತಹದ್ದು ಈ ತಿಂಗಳಿನಲ್ಲಿ ಅತ್ಯಂತ ಮಹತ್ವ ಅಂತ ತಿಳಿದು ನಾವು ಈ ತಿಂಗಳ ಪೂರ್ತಿ ಒಂದಿಷ್ಟು ಸ್ವಾತಂತ್ರ್ಯ ಹೋರಾಟಗಾರರನ್ನು ನಿಮಗೆ ಪರಿಚಯಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಶಿವಮೊಗ್ಗ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯವನ್ನು ನಿಮಗೆ ತಿಳಿಸ್ಕೊಡ್ತಾರೆ ನಮ್ಮ ಶಿವಮೊಗ್ಗದ ಕರ್ನಾಟಕ ಸಂಘದ ಅಧ್ಯಕ್ಷರಾದಂತಹ ಎಮ್ ಎನ್ ಸುಂದರ್ರಾಜ್ ಅವರು. ಸುಂದರ್ರಾಜ್ ಅವರೇ, ಸ್ವಾತಂತ್ರ್ಯ ಹೋರಾಟಗಾರರನ್ನ ನೆನೆಸ್ಕೊಳ್ಳೋದು ಬಹಳ ಪ್ರಮುಖ ಆಗತ್ತಲ್ವ?
ಶಿವಮೊಗ್ಗ ಜಿಲ್ಲೆ ಮೊದಲಿನಿಂದಲೂ ಹೋರಾಟದ ಜಿಲ್ಲೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಇಲ್ಲಿ ಅನೇಕ ಮಹನೀಯರು ಪಾಲ್ಗೊಂಡು ದೇಶಕ್ಕೆ ತಮ್ಮ ಅಳಿಲು ಸೇವೆಯನ್ನು ಸಲ್ಲಿಸಿದ್ದಾರೆ. ಸೆರೆಮನೆ ವಾಸ ಅನುಭವಿಸಿದ್ದಾರೆ, ಆಸ್ತಿ ಪಾಸ್ತಿಗಳನ್ನೆಲ್ಲ ಕಳ್ಕೊಂಡಿದ್ದಾರೆ, ಮತ್ತೆ ಕೆಲವರು ಬಲಿದಾನವನ್ನು ಮಾಡಿದ್ದಾರೆ.
ಇಂಥ ಮಹನೀಯರನ್ನು ಸ್ಮರಿಸೋದು ಮತ್ತು ಇವರಿಗೆ ಗೌರವ ಸಲ್ಲಿಸೋದು ನಮ್ಮೆಲ್ಲರ ಕರ್ತವ್ಯವೂ ಆಗಿದೆ.
ಇಂತಹ ಸ್ವಾತಂತ್ರ್ಯ ಹೋರಾಟಗಾರರನ್ನು ಸ್ಮರಿಸೋದು, ಗೌರವ ಸಲ್ಲಿಸೋದು ನಿರಂತರವಾಗಿ ನಡೀತಾ ಇರಬೇಕು. ಕೇವಲ ಆಗಸ್ಟ್ ತಿಂಗಳಲ್ಲಿ ಮಾತ್ರ ನೆನೆಸ್ಕೊಳ್ಳೋದಲ್ಲ ಸುಂದರರಾಜ್ ಅವರೇ. ಹಾಗೆಯೇ ಸ್ವಾತಂತ್ರ್ಯ ಹೋರಾಟ ಅಂತ ಕೂಡಲೇ ಕರ್ನಾಟಕದಲ್ಲಿ, ದೇಶದಲ್ಲಿಯೇ ಪ್ರಪ್ರಥಮವಾಗಿ ಬ್ರಿಟಿಷರಿಂದ ಬಂಧ ಮುಕ್ತಿ ಹೊಂದಿದ ನಾಡು ಅಂತ ಘೋಷಿಸಿಕೊಂಡಂತಹ ಒಂದು ಊರು ನಮ್ಮ ಶಿವಮೊಗ್ಗದಲ್ಲಿದೆ, ಅದೇ ಈಸೂರು. ಆ ಈಸೂರಿನ ಬಗ್ಗೆ ಒಂದಿಷ್ಟು ಮಾಹಿತಿನ ನಮ್ಮ ಕೇಳುಗರಿಗೆ ಕೊಟ್ಬಿಡೋಣ.
ಈಸೂರು ಅಂದ ತಕ್ಷಣ ನಮಗೆ ಸ್ವಾತಂತ್ರ್ಯದ ಒಂದು ರೋಮಾಂಚನ ಉಂಟಾಗುತ್ತೆ. ಸ್ವಾತಂತ್ರ್ಯದ ಚಳುವಳಿಯಲ್ಲಿ ಅದು ಮಾಡಿರ್ತಕ್ಕಂಥ ಕೆಲಸ, ಆ ಚಳುವಳಿ ಇಡೀ ನಮ್ಮ ದೇಶವನ್ನು ಒಂದು ರೋಮಾಂಚನಗೊಳಿಸಿರ್ತಕ್ಕಂಥ ಒಂದು ಘಟನೆ ಅದು. ಶಿಕಾರಿಪುರ ತಾಲೂಕಿನ ಈಸೂರು ರಾಷ್ಟ್ರಾದ್ಯಂತ ಹೆಸರು ಮಾಡಿರ್ತಕ್ಕಂಥ ಒಂದು ಗ್ರಾಮ. ಬ್ರಿಟಿಷರ ವಿರುದ್ಧ ಹೋರಾಡಿ ಪ್ರಪ್ರಥಮ ಸ್ವತಂತ್ರ ಗ್ರಾಮವೆಂದು ಘೋಷಿಸಿಕೊಂಡ ಹಿರಿಮೆ ಆ ಗ್ರಾಮಕ್ಕೆ ಸೇರಿದೆ. ಇದು ಕಲಿಗಳ ಬೀಡಾಗಿತ್ತು. ಆದ್ದರಿಂದಲೇ ಏಸೂರು ಕೊಟ್ಟರೂ ಈಸೂರು ಬಿಡವು ಎಂಬ ಗಾದೆ ಜನಜನಿತವಾಗಿತ್ತು. ಅಂತಹ ಸಮೃದ್ಧ ಮತ್ತು ವೀರರ ಬೀಡು ಈಸೂರು. ಇಡೀ ಗ್ರಾಮದ ಜನ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಈಸೂರನ್ನು ವೀರಪುತ್ರರ ನಾಡು ಅಂತಲೂ ಸಹ ಕರೀತಾರೆ. ಸಾವಿರದ ಒಂಬೈನೂರ ನಲವತ್ತೆರಡಕ್ಕಿಂತ ಮೊದಲೇ ಇಲ್ಲಿನ ಪ್ರತಿಯೊಂದು ಮನೆಯಲ್ಲಿಯೂ ಸಹ ಸ್ವಾತಂತ್ರ್ಯದ ಚಳುವಳಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಜನರನ್ನು ನಾವು ಕಾಣ್ಬೋದು. ಇಡೀ ರಾಷ್ಟ್ರದ ಗಮನ ಸೆಳೆದ ಈ ಗ್ರಾಮದ ಕಥೆಯೇ ರೋಮಾಂಚಕವಾಗಿರ್ತಕ್ಕಂಥದ್ದು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಈ ಚಳುವಳಿಯಲ್ಲಿ ಗ್ರಾಮದ ವೀರ ಹೋರಾಟಗಾರರು ಸಕ್ರಿಯವಾಗಿ ಭಾಗವಹಿಸಿದರು. ಇಡೀ ಗ್ರಾಮವೇ ಚಳುವಳಿಗೆ ಧುಮುಕಿತ್ತು. ಗ್ರಾಮದಲ್ಲಿ ತಮ್ಮದೇ ಆದ ಅಧಿಕಾರಿಗಳನ್ನು ನೇಮಿಸಿಕೊಂಡು ತಮ್ಮ ಗ್ರಾಮವನ್ನು ಸ್ವತಂತ್ರ ಗ್ರಾಮವೆಂದು ಘೋಷಿಸಿಕೊಂಡರು. ಆಡಳಿತ ಮಾಡಲು ಹದಿನಾಲ್ಕು ವರ್ಷದ ಜಯಣ್ಣ ಎಂಬ ಬಾಲಕನನ್ನು ಅಮಲ್ದಾರನನ್ನಾಗಿ ನೇಮಕ ಮಾಡಿ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಮಲ್ಲಣ್ಣ ಅಂತಕ್ಕಂಥವ್ರನ್ನ ನೇಮಕ ಮಾಡಿ ಸ್ವಯಂ ಆಡಳಿತವನ್ನು ಪ್ರಾರಂಭಿಸಿರ್ತಕ್ಕಂಥ ಒಂದು ಗ್ರಾಮ ಇದು. ಆಗ ಸಾಹುಕಾರ್ ಬಸವಣ್ಣಪ್ಪನವರು ಅಂತ ಇದ್ದರು. ಅವರು ಕಂದಾಯ ವಸೂಲಿಗೆ ಗ್ರಾಮಕ್ಕೆ ಬಂದಿದ್ದಂತಹ ಶಾನ್ಭೋಗರನ್ನು ಮತ್ತು ಕುಲಕರ್ಣಿಯವರ ಕೈಲಿದ್ದ ಕಂದಾಯ ಪುಸ್ತಕವನ್ನೇ ಕಿತ್ಕೊಂಡು ಬೆಂಕಿಗೆ ಹಾಕಿರ್ತಕ್ಕಂಥ ಒಂದು ಘಟನೆ ನಡೆದಿದೆ. ಅವರಿಗೆ ಗಾಂಧಿ ಟೋಪಿ ಹಾಕಿಕೊಳ್ಳಲು ತಾಕೀತನ್ನು ಮಾಡಿದರು. ಅವರೀರ್ವರು ಮರಳಿ ಶಿಕಾರಿಪುರಕ್ಕೆ ಹೋಗಿ ಘಟನೆಯ ವಿವರನೆಲ್ಲ ಅಮಲ್ದಾರರಿಗೆ ವರದಿ ಮಾಡಿದರು. ಸಾವಿರದ ಒಂಬೈನೂರ ನಲವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೈದು ಇದು ಬಹಳ ಮಹತ್ವವಾಗಿರ್ತಕ್ಕಂಥ ದಿನಾಂಕ. ಯಾಕೆಂದರೆ ಆ ದಿವಸ ಗ್ರಾಮದ ದೇವಾಲಯ ವೀರಭದ್ರ ಸ್ವಾಮಿ ದೇವಾಲಯದ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಿ ತಮ್ಮ ಗ್ರಾಮ ಸ್ವತಂತ್ರ ಎಂಬುದನ್ನು ತೋರಿಸಿಕೊಟ್ರು.
ಸರ್ಕಾರಕ್ಕೆ ಯಾವ ತೆರಿಗೆಯನ್ನು ಕಟ್ಟದೆ ಅಸಹಕಾರ ಚಳುವಳಿಯಲ್ಲಿ ಪಾಲ್ಗೊಂಡರು. ಗಾಂಧೀಜಿಯವರ ಅಪ್ಪಟ ಅನುಯಾಯಿಗಳಾಗಿ ಸ್ವಾತಂತ್ರ್ಯ ಸಂಗ್ರಾಮದ ಕಿಚ್ಚನ್ನು ಹೆಚ್ಚಿಸಿದರು. ಆಗಿನ ಕಾಲದಲ್ಲಿ ಈಸೂರಿನ ಕೀರ್ತಿ ದೇಶಾದ್ಯಂತ ಪಸರಿಸಿತು. ಬ್ರಿಟಿಷ್ ಸರ್ಕಾರ ಇವರ ದಂಗೆಯನ್ನು ಅಡಗಿಸೋದಕ್ಕೋಸ್ಕರವಾಗಿ ತಹಶೀಲ್ದಾರ್ ಚನ್ನಕೃಷ್ಣಪ್ಪ ಮತ್ತು ಸಬ್ ಇನ್ಸ್ಪೆಕ್ಟರ್ ಕೆಂಚೇಗೌಡ ಅವರ ನೇತೃತ್ವದಲ್ಲಿ ಪೊಲೀಸರನ್ನು ಕಳಿಸಿದರು. ಈ ಸಂದರ್ಭದಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಮತ್ತು ಗ್ರಾಮಸ್ಥರ ನಡುವೆ ತೀವ್ರ ಹೋರಾಟ ನಡೆಯಿತು. ಈ ಗಲಭೆಯಲ್ಲಿ ಅಮಲ್ದಾರ್ ಮತ್ತು ಇನ್ಸ್ಪೆಕ್ಟರ್ ಇಬ್ಬರೂ ಮೃತರಾದರು. ಇದನ್ನು ಕಂಡ ಬ್ರಿಟಿಷರು ಸೈನ್ಯವನ್ನೇ ಈಸೂರಿಗೆ ಕಳಿಸಿಕೊಟ್ರು. ಬ್ರಿಟಿಷರ ಲಾಠಿ ಪ್ರಹಾರ ಮತ್ತು ಗೋಲಿಬಾರ್ನಿಂದ ವಿಚಲಿತರಾದ ಜನ ಊರು ಬಿಟ್ಟು ಪರಾರಿಯಾದರು. ಬ್ರಿಟಿಷ್ ಅಧಿಕಾರಿಗಳು ಗುಂಡು ಹಾರಿಸಿದ್ದರಿಂದ ಮೂವರು ಗ್ರಾಮಸ್ಥರು ಅಸುನೀಗಿದರು. ಮಿಲಿಟರಿಯವರ ಗಲಾಟೆಗೆ ಸಂಬಂಧಿಸಿದಂತೆ ಅನೇಕರನ್ನು ಬಂಧಿಸಿದರು. ಬಹುತೇಕ ಜನರು ಕಾಡಿಗೆ ಪಲಾಯನ ಮಾಡಿ ತಲೆ ಮರೆಸಿಕೊಂಡರು. ಬಸವಣ್ಣಪ್ಪ ಮತ್ತು ಎ ಹಾಲಪ್ಪ ಅನ್ನೋರು ಭೂಗತರಾಗಿದ್ದುಕೊಂಡೇ ಕ್ರಾಂತಿಕಾರರಿಗೆ ನೆರವಾಗ್ತಾಯಿದ್ರು. ಈ ಪುಟ್ಟ ಗ್ರಾಮ ಇಡೀ ದೇಶದ ಜನತೆಯ ಗಮನ ಸೆಳೆದಿದ್ದು ಹೆಮ್ಮೆಯ ವಿಷಯ. ಐವತ್ತು ಜನ ಗ್ರಾಮಸ್ಥರನ್ನು ಆಗ ಬಂಧಿಸಿ ಬ್ರಿಟಿಷರು ಸೇಡಿ ತೀರಿಸ್ಕೊಳ್ತಾರೆ. ಅವರಲ್ಲಿ ಅನೇಕರನ್ನು ನಿರಪರಾಧಿಗಳನ್ನು ನ್ಯಾಯಾಲಯ ಬಿಡುಗಡೆ ಮಾಡಿತು. ಉಳಿದವರಲ್ಲಿ ಐದು ಜನರಿಗೆ ಮರಣದಂಡನೆ ವಿಧಿಸಿ ಇತರರಿಗೆ ಜೀವಾವಧಿ ಶಿಕ್ಷೆಗೆ ಗುರುಪಡಿಸಿದರು. ಅವರು ಅಂದರೆ ಯಾರ್ಯಾರು ಅಂದರೆ ಮರಣದಂಡನೆಗೆ ಗುರಿಯಾಗಿ ವೀರ ಮರಣವನ್ನು ಅಪ್ಪಿರ್ತಕ್ಕಂಥ ಐದು ಜನ ಅವರ ಹೆಸರನ್ನು ನಾವು ಸ್ಮರಣೆ ಮಾಡಲೇಬೇಕಾಗತ್ತೆ. ಒಬ್ಬರು ಗೌಡರ ಶಂಕರಪ್ಪ, ಬಡಕಳ್ಳಿ ಹಾಲಪ್ಪ, ಕೆ ಮಲ್ಲಪ್ಪ, ಕೆ ಗುರಪ್ಪ ಮತ್ತು ಸೂರ್ಯನಾರಾಯಣಾಚಾರ್ ಅಂತಕ್ಕಂಥ ಈ ಐದು ಜನರು ತಮ್ಮ ಜೀವವನ್ನೇ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಬಲಿ ಕೊಟ್ಟಂತಹ ವೀರ ಪುರುಷರು. ಅವರುಗಳ ಹೆಸರು ನಮ್ಮ ದೇಶದ ಸ್ವಾತಂತ್ರ್ಯದ ಇತಿಹಾಸದಲ್ಲಿ ದಾಖಲಾಗಿ ಅಜರಾಮರವಾಗಿದೆ. ಈಗ ಅವರ ಸ್ಮರಣಾರ್ಥ ಅಲ್ಲೊಂದು ಸ್ಮಾರಕವನ್ನು ಸಹ ಸ್ಥಾಪನೆ ಮಾಡಲಾಗಿದೆ. ಶೌರ್ಯಕ್ಕೆ, ಮಹಾಕ್ರಾಂತಿಗೆ ಹೆಸರಾದ ಶಿವಮೊಗ್ಗ ಜಿಲ್ಲೆಯ ಈ ಗ್ರಾಮ ಬ್ರಿಟಿಷ್ ಸರ್ಕಾರವನ್ನೇ ನಡುಗಿಸಿದ್ದು ಸಾಮಾನ್ಯ ವಿಷಯ ಅಲ್ಲ. ಇಲ್ಲಿನ ಜನ ಬ್ರಿಟಿಷರ ವಿರುದ್ಧ ಹೋರಾಡಿ ಕಾದಾಡಿ ತಮ್ಮ ಮನೆ ಮಠಗಳನ್ನು ಕಳೆದುಕೊಂಡು ಕೊನೆಗೆ ಐವರ ಬಲಿದಾನವನ್ನು ಮಾಡಿ ವೀರಪುತ್ರರ ನಾಡು ಎಂದು ಕರೆಸಿಕೊಂಡಿದೆ.
ಏಸೂರು ಕೊಟ್ಟರು ಈ ಸೂರು ಕೊಡೆನು ಎನ್ನುವಂತಹ ಘೋಷವಾಕ್ಯದೊಂದಿಗೆ ನಮ್ಮ ಈಸೂರಿನ ಹೋರಾಟಗಾರರು ದೇಶದಲ್ಲಿಯೇ ಪ್ರಪ್ರಥಮವಾಗಿ ನಾವು ಸ್ವತಂತ್ರ ಪಡೆದ ಊರು ಅಂತ ಹೆಮ್ಮೆಯಿಂದ ಹೇಳಿಕೊಂಡಂತಹ ನಾಡು ನಮ್ಮ ಶಿವಮೊಗ್ಗ ಜಿಲ್ಲೆಯ ನಾಡು ಅನ್ನೋದನ್ನು ಹೆಮ್ಮೆಯಿಂದ ಹೇಳಬೇಕು ಸುಂದರರಾಜ್ ಅವರೇ. ಹಾಗೆಯೇ ಈ ಒಂದು ಇಡೀ ಊರಿಗೆ ಊರೇ ಸ್ವಾತಂತ್ರ್ಯ ಪಡೆದ ಕತೆ ಒಂದಾದರೆ, ಬಾಲ್ಯದಿಂದಲೇ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟ ಹತ್ತು ಹಲವು ಮಹನೀಯರು ಮತ್ತು ಮಹಿಳೆಯರು ನಮ್ಮ ದೇಶದಾದ್ಯಂತ ಸಿಗ್ತಾರೆ. ಆದರೆ ಶಿವಮೊಗ್ಗದಲ್ಲಿಯೂ ಕೂಡ ತಮ್ಮ ಬಾಲ್ಯ ಜೀವನದಿಂದಲೇ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿ ಸ್ವಾತಂತ್ರ್ಯವನ್ನು ಪಡೀಬೇಕು ಅನ್ನುವಂತಹ ಪ್ರೇರಣೆಯಿಂದ ಹಲವಾರು ಹೋರಾಟಗಳನ್ನು ನಡೆಸಿದಂತಹ ಹೋರಾಟಗಾರ್ತಿ ಪೊನ್ನಮ್ಮಾಳು ಕೂಡ ಶಿವಮೊಗ್ಗದಲ್ಲಿ ಹೋರಾಟವನ್ನು ನಡೆಸಿದ ಕಥೆಯನ್ನು ಸುಂದರರಾಜ್ ಅವರೇ ನಮ್ಮ ಕೇಳುಗರಿಗೆ ವಿವರಿಸಬೇಕು.
ಸದಾ ಶುಭ್ರವಾದ ಬಿಳಿ ಖಾದಿ ಸೀರೆಯನ್ನು ಧರಿಸಿದ, ತಲೆ ಹಣ್ಣಾದ, ಎದುರಿಗಿದ್ದವರನ್ನು ತಮ್ಮ ಎಕ್ಸ್ರೇ ಕಣ್ಣಿನಿಂದ ದೃಷ್ಟಿಸಿ ಅಳೆಯುವ ಕನ್ನಡಕಧಾರಿ ಮಹಿಳೆಯನ್ನು ನೋಡಿದರೆ ಗೌರವ ನೀಡಬೇಕು. ಹಾಗಿದ್ದರು ಪೊನ್ನಮ್ಮಾಳ್ ಒಂದು ಕಾಲದಲ್ಲಿ. ಶಿವಮೊಗ್ಗದಲ್ಲಿ ಪೊನ್ನಮ್ಮಾಳಿಲ್ಲದೆ ಯಾವ ಚಳುವಳಿನೂ ಇಲ್ಲವೇನೋ ಅನ್ ಎಂಥ ವಾತಾವರಣವನ್ನು ನಿರ್ಮಿಸ್ತಕ್ಕಂಥ ಅಂತಹ ಧೀರ ವನಿತೆ ಅವರಾಗಿದ್ದರು. ಹೋರಾಟಗಾರರಿಗೆ ಸ್ಫೂರ್ತಿದಾಯಕವಾಗಿದ್ದರು. ಕಾಗೋಡು ಸತ್ಯಾಗ್ರಹದಿಂದ ಹಿಡಿದು ಗಣಿಗಾರಿಕೆ, ತುಂಗಾಮೂಲ ಉಳಿಸಿ ಕಾರ್ಯಕ್ರಮದವರೆಗೂ ಅವರ ಸೇವೆ ಮೀಸಲಾಗಿತ್ತು. ಸಮಯಕ್ಕೆ ತುಂಬ ಮಹತ್ವ ನೀಡುತ್ತಿದ್ದ ಅವರು ಯಾವುದೇ ಚಳುವಳಿಗೆ ತಡವಾಗಿ ಬರುವವರು ಸಾತ್ವಿಕ ಪ್ರತಿಭಟನೆ ಎದುರಿಸಬೇಕಾಗಿತ್ತು. ಅಂತಹ ಒಂದು ವ್ಯಕ್ತಿತ್ವವನ್ನು ಪೊನ್ನಮ್ಮಾಳ್ ಹೊಂದಿದರು. ಪೊನ್ನಮ್ಮಾಳ್ ತುಮಕೂರು ಜಿಲ್ಲೆಯ ಮಧುಗಿರಿಯಲ್ಲಿ ಸಲ್ಲಿ ಜನಿಸಿದರು. ಇವರ ತಂದೆ ಟಿ ಸಿ ಎಸ್ ಮಣಿಯಂ ಅವರು ಪೂನಾದ ಮಿಲಿಟರಿ ಅಕೌಂಟ್ಸ್ನಲ್ಲಿ ಕೆಲ ಕಾಲ ಸೇವೆ ಸಲ್ಲಿಸಿದರು. ಗಾಂಧೀಜಿಯ ಕರೆಯ ಮೇರೆಗೆ ಅವರು ಉದ್ಯೋಗಕ್ಕೆ ರಾಜೀನಾಮೆ ನೀಡಿ ಹುಬ್ಬಳ್ಳಿಯ ಆಲ್ ಇಂಡಿಯಾ ಸ್ಪಿನ್ನರ್ಸ್ ಅಸೋಸಿಯೇಷನ್ನಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದರು. ಆ ನಂತರ ತಗಡೂರಿನಲ್ಲಿ ಖಾದಿ ಭಂಡಾರ ಪ್ರಾರಂಭಿಸಿ ಅಲ್ಲಿ ಹೋದರು. ಆಗ ಮನೆಗೆ ಬರುತ್ತಿದ್ದ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯ ಪೊನ್ನಮ್ಮಾಳ್ ಅವರಿಗಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಶಿವಮೊಗ್ಗಕ್ಕೆ ಬಂದು ನೆಲೆಸಿದ ಟಿ ಸಿ ಎಸ್ ಮಣಿಯವರು ಪೊನ್ನಮ್ಮಾಳ್ ಸಹ ಆಗ ಶಿವಮೊಗ್ಗಕ್ಕೆ ಬರಲೇಬೇಕಾಯಿತು. ಚಿಕ್ಕ ಬ್ರಾಹ್ಮಣರ ಕೇರಿ ಬೀದಿಯಲ್ಲಿ ವಾಸವಾಗಿದ್ದ ಕುಟುಂಬ ಬಹುಬೇಗ ಎಲ್ಲರ ಆದರಾಭಿಮಾನಿಗಳಿಗೆ ಪಾತ್ರವಾಗಿದ್ದು ಅವರ ಸಮಾಜಮುಖಿ ಕಾರ್ಯಗಳಿಂದ. ಭಾರತ ಸೇವಾದಳದ ಸ್ಥಾಪಕರಾಗಿ ಖಾದಿ ಭಂಡಾರವನ್ನೂ ಸ್ಥಾಪಿಸಿ ಎಲ್ಲರ ಮನ್ನಣೆಗೆ ಪಾತ್ರರಾದರು. ವಿದ್ಯಾರ್ಥಿನಿಯಾಗಿದ್ದಾಗಲೇ ಗರ್ಲ್ಸ್ ಗೈಡ್ ಆಗಿ ಮೈಸೂರಿನಲ್ಲಿ ನಡೆದ ಮಹಿಳಾ ಸಮ್ಮೇಳನದಲ್ಲಿ ಸೇವೆ ಮಾಡುವ ಅವಕಾಶ ಅವರಿಗೆ ಸಿಕ್ತು. ಸೇವಾದಳಕ್ಕೆ ಸೇರಿದ ಏಕೈಕ ಹೆಣ್ಣು ಮಗಳಾಗಿ ಎಲ್ಲರ ಆದರಕ್ಕೆ ಪಾತ್ರರಾದರು. ತಮ್ಮ ಎಂಟನೆಯ ವಯಸ್ಸಿನಲ್ಲಿಯೇ ಖಾದಿ ಬಟ್ಟೆಗಳನ್ನು ಹೊತ್ತುಕೊಂಡು ಹೋಗಿ ಮನೆ ಮನೆಗೆ ಮಾರ್ತಾಯಿದ್ರು. ಹೀಗೆ ಖಾದಿ ಪ್ರಚಾರ ಮಾಡ್ತಾಯಿದ್ರು. ಶಿವಮೊಗ್ಗದಲ್ಲಿ ರೆಡ್ ಕ್ರಾಸ್ ಸಂಸ್ಥೆ ಪ್ರಾರಂಭ ಆದಾಗ ಅಲ್ಲಿ ಪ್ರಥಮ ಚಿಕಿತ್ಸೆಯ ಬಗ್ಗೆ ತರಬೇತಿ ಸಹ ಪಡೆದರು.
ಸ್ಟೂಡೆಂಟ್ ಮೂವ್ಮೆಂಟ್ ಪ್ರಬಲವಾಗಿದ್ದ ಕಾಲದಲ್ಲಿ ಚಳುವಳಿಯಲ್ಲಿ ಭಾಗವಹಿಸಿ ಬ್ರಿಟಿಷರ ವಿರುದ್ಧ ಕಹಳೆ ಊದಿದರು. ಬಿ ಎಸ್ ಸಿಗೆ ಸೇರಿದ್ದ ಪನ್ನಮ್ಮಾಳ್ ಓದುವಾಗಲೇ ಸಾವಿರದ ಒಂಬೈನೂರ ನಲವತ್ತೆರಡರ ಭಾರತ ಬಿಟ್ಟು ತೊಲಗಿ ಚಳುವಳಿ ತೀವ್ರವಾಗಿತ್ತು. ಗಾಂಧೀಜಿಯವರ ಕರೆಯ ಮೇರೆಗೆ ಕಾಲೇಜನ್ನು ಬಹಿಷ್ಕರಿಸಿದರು. ಚಳುವಳಿಗೆ ಧುಮುಕಿದರು. ಭೂಗತರಾಗಿದ್ದುಕೊಂಡೇ ಸ್ವಾತಂತ್ರ್ಯ ಸೇನಾನಿಗಳಿಗೆ ಹಣ ಸಂಗ್ರಹಿಸುವ ಕಾರ್ಯವನ್ನು ಪನ್ನಮ್ಮಾಳ್ ಸೂಕ್ತವಾಗಿ ನೆರವೇರಿಸಿದರು. ಬಂಧಿತರಾದ ವಿದ್ಯಾರ್ಥಿಗಳಿಗೆ ನೆರವನ್ನು ನೀಡುವ ಕೆಲಸ ಮಾಡಿದರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಗಾಂಧೀಜಿ ಬೆಂಗಳೂರಿಗೆ ಬಂದಾಗ ಪನ್ನಮ್ಮಾಳ್ ತಂದೆ ಗಾಂಧೀಜಿಯವರ ಬಳಿ ತಮ್ಮ ಮಗಳನ್ನು ಕರೆದೊಯ್ದರು. ಆಗ ಪನ್ನಮ್ಮಾಳ್ ಅವರನ್ನು ಪ್ರೀತಿಯಿಂದ ಮಾತಾಡಿಸಿ ತಮ್ಮ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡಿದ್ದನ್ನು ಸದಾ ಸ್ಮರಿಸ್ತಾ ಇದ್ದರು. ಅದೇ ರೀತಿ ಗಾಂಧೀಜಿ ಶಿವಮೊಗ್ಗಕ್ಕೆ ಬಂದಾಗಲೂ ಪನ್ನಮ್ಮಾಳ್ ಅವರ ಸೇವೆಯನ್ನು ಮಾಡಿದರು. ಗಾಂಧೀಜಿ ಹೋಗಬೇಕಾದ್ರೆ ಅವರು ಉಪಯೋಗಿಸ್ತಾ ಇದ್ದಂಥ ಖಾದಿ ಹಾಸಿಗೆ ಮತ್ತು ಚರಕ ಇವೆರಡನ್ನು ಪನ್ನಮ್ಮಾಳ್ರಿಗೆ ಕಾಣಿಕೆಯಾಗಿ ನೀಡಿ ಹೋದರು. ಆ ನಂತರ ಆ ಚರಕವನ್ನು ಧರ್ಮಸ್ಥಳದ ಮ್ಯೂಸಿಯಂಗೆ ಅವರು ಹಸ್ತಾಂತರ ಮಾಡ್ತಾರೆ. ಸ್ವಾತಂತ್ರ್ಯಾನಂತರ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಪ್ರಜಾ ಸರ್ಕಾರಕ್ಕಾಗಿ ಹೋರಾಟ ಮಾಡಿ ಜೈಲು ಸೇರಿದರು. ಕಾಗೋಡು ಚಳುವಳಿಯಲ್ಲೂ ಸಹ ಪಾಲ್ ಪಾಲ್ಗೊಂಡು ಎಲ್ಲರ ಗಮನ ಸೆಳೆದರು. ಶಿವಮೊಗ್ಗದಲ್ಲಿ ಏನೇ ನ್ಯಾಯಯುತ ಹೋರಾಟ ಇರಲಿ, ಅಲ್ಲಿ ಸ್ವಯಂ ಸ್ಫೂರ್ತಿಯಿಂದ ಪನ್ನಮ್ಮಾಳ್ ಭಾಗವಹಿಸ್ತಾ ಇದ್ದರು. ಅವ್ರಿಗೆ ತಮ್ಮನ್ನು ಅಲ್ಲಿ ಭಾಗವಹಿಸೋದಕ್ಕೆ ಆಹ್ವಾನ ಕೊಡಬೇಕು ಅನ್ನೋದೇನಿಲ್ಲ. ಎಲ್ಲಾದರೂ ಒಂದು ಚಳುವಳಿ, ನ್ಯಾಯವಾಗಿರ್ತಕ್ಕಂಥ ಚಳುವಳಿ ನಡೆದರೆ ಅಲ್ಲಿ ಹೋಗಿ ಅವರು ಭಾಗವಹಿಸಿ ತಮ್ಮ ಒಂದು ಕರ್ತೃತ್ವ ಶಕ್ತಿಯನ್ನು ತೋರಿಸ್ತಾ ಇದ್ದರು. ವಿದ್ಯಾರ್ಥಿ ವೇತನ ಪರಿಷ್ಕರಣಾ ಸಮಿತಿ, ಮಕ್ಕಳ ಪುಸ್ತಕ ಭಂಡಾರ ಸ್ಥಾಪನೆ, ಕೇಂದ್ರೀಯ ಪುಸ್ತಕ ಭಂಡಾರ ಸಮಿತಿ ಸದಸ್ಯೆಯಾಗಿ, ಮಹಿಳೆಯರ ರಕ್ಷಣಾಗೃಹಗಳ ಸಮಿತಿ ಸದಸ್ಯರಾಗಿ ಅವರು ಸೇವೆ ಸಲ್ಲಿಸಿದರು. ಯುವಕರಿಗೆ ಮಾರ್ಗದರ್ಶಕರಾಗಿ ಹೋರಾಟಕ್ಕೆ ಒಂದು ಹೊಸ ವ್ಯಾಖ್ಯೆ ನೀಡಿದ ಪನ್ನಮ್ಮಾಳ್ ಇವತ್ತಿಗೂ ಸಹ ಅಮರರಾಗಿದ್ದಾರೆ ಅಂತ ಹೇಳೋದಕ್ಕೆ ನಮಗೆ ಸಂತೋಷವಾಗುತ್ತೆ. ಇಂತಹ ಒಬ್ಬ ವ್ಯಕ್ತಿ ಅಕ್ಟೋಬರ್ ಹತ್ತೊಂಬತ್ತು ಎರಡು ಸಾವಿರದ ಎಂಟರಲ್ಲಿ ಮರಣಿಸಿದಾಗ ಅವರಿಗೆ ಎಂಬತ್ತೇಳು ವರ್ಷ ಆಗಿತ್ತು. ಆದರೆ ಅವರು ಮಾಡಿರ್ತಕ್ಕಂಥ ಸೇವೆ, ಅವರು ಬಿಟ್ಟು ಹೋಗಿರ್ತಕ್ಕಂಥ ಆದರ್ಶಗಳು ನಮ್ಮ ಯುವಕರಿಗೆ ಮಾರ್ಗದರ್ಶನವಾಗಬೇಕು.
ಸುಂದರರಾಜ್ ಅವರೇ, ಅವರು ಬಿಟ್ಟು ಹೋದಂತಹ ಆದರ್ಶಗಳು ನಮಗೆ ಮಾರ್ಗದರ್ಶನವಾಗಬೇಕು, ದಾರಿದೀಪ ಆಗಬೇಕು ಅನ್ನೋದನ್ನು ಹೇಳಿದ್ದೀರಿ. ಈ ರೀತಿಯ ಸ್ವಾತಂತ್ರ್ಯ ಹೋರಾಟಗಾರರ ಶ್ರಮದಿಂದ ನಾವು ಈಗ ಸ್ವತಂತ್ರರಾಗಿ ಸ್ವತಂತ್ರ ಜೀವನವನ್ನು ನಡೆಸ್ತಾ ಇದ್ದೀವಿ. ಅವರೆಲ್ಲರಿಗೂ ಕೂಡ ಗೌರವ ಸಲ್ಲಿಸುವುದು ನಮ್ಮ ಅತ್ಯಂತ ಪ್ರಮುಖ ಕರ್ತವ್ಯ, ಜವಾಬ್ದಾರಿ. ಇದನ್ನೆಲ್ಲವನ್ನು ನಮ್ಮ ಕೇಳುಗರು ಮಾಡ್ತಾರೆ ಅನ್ನೋದು ಆಶಯ. ಹಾಗೆಯೇ ಈ ತಿಂಗಳ ಪೂರ್ತಿ ಒಂದಿಷ್ಟು ಶಿವಮೊಗ್ಗ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯವನ್ನು ಕೂಡ ನಮ್ಮ ಕೇಳುಗರಿಗೆ ಕೇಳಿಸೋಣ ಅನ್ನೋ ಆಶಯದೊಂದಿಗೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಇದುವರೆಗೂ ಶಿವಮೊಗ್ಗ ಜಿಲ್ಲೆಯ ಸ್ವತಂತ್ರ ಹೋರಾಟಗಾರರ ಪರಿಚಯ ಕೇಳಿದಿರಿ. ಭಾಗವಹಿಸಿದವರು ಶಿವಮೊಗ್ಗ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಎಮ್.ಎನ್. ಸುಂದರರಾಜ್. ಇವರೊಂದಿಗೆ ಪಾಲ್ಗೊಂಡವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ ಆರ್ ಭಟ್.